ಒಂದು ಕಾಲದಲ್ಲಿ ಅಧಿಪತಿಯಾಗಿದ್ದ ಉದಯ ಟಿವಿ ಇಂದು ಹಿಂದೆ ಇದೆ. ಇದಕ್ಕೆ ಕಾರಣ Zee ಕನ್ನಡ. ಹೌದು, Zee ಕನ್ನಡದ ಆರ್ಭಟ ಬರೀ ಉದಯ ಟಿವಿ ಮಾತ್ರ ಮಕಾಡೆ ಮಲಗಿಸಿಲ್ಲ, ಉಳಿದ ಎಲ್ಲ ಕನ್ನಡ ಚಾನೆಲ್ಗಳಿಗೆ ಶಾಕ್ ಕೊಟ್ಟಿದೆ ಅಂತಲೇ ಹೇಳಬೇಕು. ಅದಕ್ಕೆ ಕಾರಣ ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ ಬನ್ನಿ. Zee ಕನ್ನಡ ಇಷ್ಟೊಂದು ಬೆಳೆಯೋದಕ್ಕೆ ಕಾರಣನೇ ಒಳ್ಳೆ ಒಳ್ಳೆ ಪ್ರೋಗ್ರಾಮ್ಗಳು ಹಾಗೂ ಸಿನಿಮಾಗಳು ಅಂತಲೇ ಹೇಳಬೇಕು. ಹೌದು, ಸ್ಟಾರ್ ನಟರ ಸಿನಿಮಾಗಳು ಖರೀದಿಸುವಲ್ಲಿ Zee ಕನ್ನಡ ಒಂದು ಪ್ರಮುಖ ಪಾತ್ರ ವಹಿಸಿದೆ ಅಂತ ಹೇಳಬೇಕು. ಆದರೆ ಅದಕ್ಕೆ ಇನ್ನೊಂದು ಕಾರಣ ಅದರ ರಿಯಾಲಿಟಿ ಶೋಗಳು. ಹೌದು, ಸರಿಗಮಪ ಎಂಬ ಹಾಡಿನ ಸಿಂಗಿಂಗ್ ಶೋ ಸ್ಟಾರ್ಟ್ ಆಗಿದ್ದೇ ಆಗಿದ್ದು ಜನರ ಮನಸ್ಸಲ್ಲಿ ಎಲ್ಲರೂ ಸರಿಗಮಪ ಎಂದೇ ಹೇಳುತ್ತಿದ್ದರು. ತದನಂತರ ಬಂದ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಕೂಡ ಸಖತ್ತಾಗಿ ಎಂಟರ್ಟೈನಿಂಗ್ ಆಗಿ ಕನ್ನಡ ಜನತೆಗೆ ಮನರಂಜಿಸ್ತಾ ಇತ್ತು ಅಂತ ಹೇಳಬೇಕು. ಮತ್ತು ಮಕ್ಕಳಿಗಾಗಿ ಡ್ರಾಮಾ ಜೂನಿಯರ್ಸ್ ಅಂತ ಒಂದು ಹೊಸ ರಿಲೇ ರಿಯಾಲಿಟಿ ಶೋನೇ ಪ್ರಾರಂಭವಾಯಿತು ಅಂತಲೇ ಹೇಳಬೇಕು. ಹೀಗೆ ಹಚ್ಚ ಹಲವು ರಿಯಾಲಿಟಿ ಶೋಗಳು, ಕಾಮಿಡಿ ಕಿಲ ಕಿಲಾಡಿಗಳು ಕೂಡ ಇದರಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ ಅಂತಲೇ ಹೇಳಬೇಕು. ಜನರು ತಮ್ಮ ಕೆಲಸಗಳನ್ನು ಮುಗಿಸಿಕೊಂಡು ಬಂದ ನಂತರ ಮನೆಗೆ ಮನರಂಜನೆ ಬೇಕಾಗಿರುತ್ತದೆ. ಸೊ ಆವಾಗ ಆ ಚಾನಲ್ಗಳಲ್ಲಿ Sa Re Ga Ma Pa, dance Karnataka dance, comedy Khiladigalu, drama juniors ಅಂತ ಹೀಗೆ ಹಲವು ರಿಯಾಲಿಟಿ ಶೋಗಳು ಜನರಿಗೆ ತುಂಬಾ ಮನ ಮನರಂಜಿಸ್ತಾ ಇದ್ದವು. ಸೊ ಇದೇ ಕಾರಣಕ್ಕಾಗಿ ಜನರು ಹೆಚ್ಚಿನ ಕಡೆ Zee ಕನ್ನಡದ ಕಡೆ ಒಲವನ್ನು ತೋರಿಸಿದರು ಅಂತಲೇ ಹೇಳಬೇಕು. ಹೀಗೆ ಒಳ್ಳೆ ಒಳ್ಳೆ ಕಾರ್ ಕಾರ್ಯಕ್ರಮಗಳು ಕೊಟ್ಟ ನಂತರ Zee ಕನ್ನಡ ಒಂದು ಅತ್ ಅತ್ಯದ್ಭುತ ಲಾಭದಲ್ಲಿ ತಮ್ಮ ವಾಹಿನಿಯನ್ನು ಮುಂದುವರಿಸ್ತಾ ಬಂದರು ಅಂತಲೇ ಹೇಳಬೇಕು. ಆದರೆ ಇತ್ತೀಚೆಗೆ ಉದಯ ಟಿ ವಿ ಅಷ್ಟೇನು ದೊಡ್ಡ ಸ್ಟಾರ್ ಸಿನಿಮಾಗಳ ಹಕ್ಕನ್ನು ಪಡೆದುಕೊಳ್ಳುವಲ್ಲಿ ವಿಫಲವಾಗಿದೆ ಅಂತಲೇ ಹೇಳಬೇಕು. ಕೊನೆಯ ಸಿನಿಮಾಗಳು ಯಾವುದು ಯಾವುದು ಅಂದರೆ ಕ್ರಾಂತಿ ಹಾಗೂ ಕೃಷ್ಣ ಪ್ರಣಯ ಸಖಿ ಉದಯ ಟಿ ವಿ ಖರೀದಿಸಿದಂತಹ ದೊಡ್ಡ ಸ್ಟಾರ್ಗಳ ಸಿನಿಮಾಗಳು ಅಂತಲೇ ಹೇಳಬೇಕು. ಆದರೆ ಮೊದಲು ದೊಡ್ಡ ಸ್ಟಾರ್ಗಳ ಸಿನಿಮಾಗಳು ಉದಯ ಟಿ ವಿಯಲ್ಲೇ ಪ್ರಸಾರವಾಗ್ತಾ ಇದ್ವು ಅಂತ ಹೇಳಬೇಕು. ಹೌದು, ನಟ ದರ್ಶನ್, ಸುದೀಪ್, ಪುನೀತ್, ಯಶ್, ಶಿವಣ್ಣ ಹೀಗೆ ಹಲವು ಸ್ಟಾರ್ ನಟರ ಸಿನಿಮಾಗಳು ಉದಯದಲ್ಲೇ ಪ್ರಸಾರವಾಗ್ತಾ ಇತ್ತು. ಆದರೆ ಈಗ Zee ಕನ್ನಡಗೆ ಅದು ಶಿಫ್ಟ್ ಆಗಿದೆ ಅಂತಲೇ ಹೇಳಬೇಕು. Zee ಕನ್ನಡ ಹೊಸ ಸಿನಿಮಾಗಳು ಯಾವ್ಯಾವು ಅಂದರೆ ಇಪ್ಪ ಜನವರಿ ಇಪ್ಪತ್ತಾರರಂದು ಭೈರತಿ ರಣಗಲನ್ನು Zee ಕನ್ನಡದಲ್ಲಿ ಪ್ರಸಾರ ಮಾಡಲಾಯಿತು. ಈಗ ತದನಂತರ ಬಘೀರ ಚಿತ್ರವನ್ನು ಪ್ರಸಾರ ಮಾಡಲಾಗುತ್ತಿದೆ. ಅತಿ ಶೀಘ್ರದಲ್ಲೇ ನೋಡಬಹುದು. ತದನಂತರ ಉಪೇಂದ್ರ ಅವರ you I ಸಿನಿಮಾವು ಇದೀಗ Zee ಕನ್ನಡನೇ ಖರೀದಿಸಿದೆ ಅಂತಲೇ ಹೇಳಬೇಕು. ಹೌದು, ಇಂಥ ದೊಡ್ಡ ಸ್ಟಾರ್ಗಳ ಸಿನಿಮಾಗಳನ್ನು Zee ಕನ್ನಡದಲ್ಲೇ ನೋಡಬಹುದು. ಹಾಗೆ ನಮ್ಮ ಕಿಚ್ಚ ಸುದೀಪ್ ಅವರ ಮ್ಯಾಕ್ಸೇ ಮ್ಯಾಕ್ಸಿಮಮ್ ಮಾಸ್ ಹಿಟ್ಟಾದಂಥ ಸಿನಿಮಾ ಕೂಡ Zee ಕನ್ನಡದಲ್ಲೇ ಪ್ರಸಾರವಾಗುತ್ತಿದೆ ಅಂತ ಹೇಳಬೇಕು. ಇನ್ನು ಸ್ಯಾಂಡಲ್ವುಡ್ ಸಲಗದ ಭೀಮಾ ಸಿನಿಮಾ ಕೂಡ Zee ಕನ್ನಡವನ್ನೇ ಪಡೆದುಕೊಂಡಿದೆ ಅಂತಲೇ ಹೇಳಬೇಕು. ಹೌದು, ಹಾಗೂ ಮೊನ್ನೆ ತಾನೇ ಬಂದಂಥ ಹಾರರ್ ಸಿನಿಮಾ ಶರಣರ ಛೂ ಮಂತರ್ ಸಿನಿಮಾ ಕೂಡ Zee ಕನ್ನಡದಲ್ಲೇ ಪ್ರಸಾರವಾಗುತ್ತಿದೆ ಅಂತಲೇ ಹೇಳಬೇಕು. ಈ ಎಲ್ಲ ಸಿನಿಮಾಗಳ ಬಗ್ಗೆ Zee ಕನ್ನಡ ಖರೀದಿಸಿರುವುದು ಎಷ್ಟು ಖುಷಿ ಕೊಟ್ಟಿದೆ ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ನನ್ನ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸಿಗ್ತಾ ಇರೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೂ ನನ್ನ ಎಲ್ಲ ವಿಡಿಯೋನ ನೋಡ್ತಾಯಿರಿ.